ಸವಿತಾಸ್ ಹೆಲ್ದಿ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಒಂದೆಲಗ ತಂಬಳಿ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ.
ಒಂದೆಲಗದ ತಂಬಳಿ ಮಾಡಲು ಬೇಕಾದ ಸಾಮಗ್ರಿಗಳು: ಕಾಯ್ತುರಿ, ಒಂದೆಲಗ, ಮಜ್ಜಿಗೆ, ನೀರು, ಕಲ್ಲುಪ್ಪು, ಜೀರಿಗೆ, ಕಾಳುಮೆಣಸು, ಬೆಲ್ಲ. ಮಾಡುವ ವಿಧಾನ: ಮೊದಲಿಗೆ ಜಾರಿನಲ್ಲಿ ಕಾಯ್ತುರಿ, ಒಂದೆಲಗದ ಸೊಪ್ಪನ್ನು ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಳ್ತೀನಿ. ಈ ಕಾಳುಮೆಣಸು ಹಾಕ್ಕೊಳ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ ರುಚಿಗೆ ತಕ್ಕಷ್ಟು, ನೀರು ಹಾಕ್ಕೊಳ್ತೀನಿ ಸ್ವಲ್ಪ. ಈಗ ರೆಡಿಯಾಗಿದೆ. ಇದಕ್ಕೆ ಈಗ ಮಜ್ಜಿಗೆ ಸೇರಿಸ್ತೀನಿ. ನಮಗೆ ಬೇಕಾದಷ್ಟು ಮಜ್ಜಿಗೆಯನ್ನು ಸೇರಿಸ್ಕೊಬೋದು. ಒಂದೆಲಗದ ತಂಬಳಿ ಸವಿಯಲು ಸಿದ್ಧ.